Hello ನಮಸ್ತೆ, welcome back to Belagavi couples YouTube channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತಿನ ಡೈಲಿ ರೂಟೀನ್. ಇವತ್ತು ಸಂಡೇ, ಏನು ಕೆಲಸ ಇಲ್ಲ, ಇವತ್ತು ಕೆಲಸಕ್ಕೆ ಹೋಗಿಲ್ಲ. ಮನ್ಯಾಗ ಇವತ್ತು ಏನೇನು ಆಗ್ತೈತಿ ಏನೇನೆಲ್ಲ ನೋಡೋಣ ಬರ್ರಿ. ಇವತ್ತಿನ ಡೈಲಿ ರೂಟೀನ್ ನೋಡೋಣ ಬರ್ರಿ. ಗೊತ್ತ ಇವತ್ತು ತಮ್ಲೈನ್ ನೋಡಿರ್ತೀರಿ ನೀವು, ನಾನು ಯಾವುದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡತ್ತೀನಿ ಅಂತ ನೋಡ್ರಿ. ಇವತ್ತು ನಾನು 2 ತಿಂಗಳ ಮೇಲೆ ಇವತ್ತು ಕಟಿಂಗ್ ಮಾಡಿಸ್ಕೊಂಡು ಬಂದೀನಿ. ಹೆಂಗೆ ಕಾಣತ್ತೇನೆ ಅಂತ ಕಮೆಂಟ್ ಮಾಡಿರಿ. ಇನ್ನೂ ರೆಡಿಯಾಗಿಲ್ಲ, ಈಗ ಜಳಕ ಮಾಡಿ ಬನ್ನಿ. ಕೂದಲೆಲ್ಲ ಹಸಿ ಇದಾವೆ, ಕೂದಲ ಒಣಗಿಸ್ಕೋಬೇಕು. ಒಣಗಿಸ್ಕೊಂಡು ಸ್ವಲ್ಪ ವ್ಯಾಕ್ಸ್ ಗೀಕ್ಸ್ ಹಚ್ಕೊಂಡು ಪೌಡ್ರ್ ಗಿಡ್ರ್ ಹಚ್ಕೊಂಡು ಬಿಟ್ಟರೆ ಮಸ್ತ್ ಅನ್ನಿಸ್ತೇನೆ ಅವಾಗ. ಓಕೆ, ಅದನ್ನು ಮಾಡೋಣ ಈಗ. ನಮ್ಮ ಮೇಡಮ್ ಏನು ಮಾಡತ್ತಾಳ ನೋಡೋಣ ಬರ್ರಿ. ಮೇಡಮ್ ಏನು ಮಾಡತ್ತಾಳ ನೋಡೋಣ ಬರ್ರಿ ಅಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಮನೆ ಮನೆ ಮಾಡಿ ಏನು ಮಠ ಮಾಡಿಯೋ? ಮಠನೂ ಇಟ್ಟು ಹೊಲಸಿರಂಗಿಲ್ಲ.
ಇದೇನ್ ಹಾಕೊಂಡಿದ್ದು ಹೆಂಗ?
ಹಾಕೋಬೇಕು ನಾಳೆ ಇಡು. ಅದನ್ನು ಹಾಕ್ಕೊಂಡಿದ್ದೀವಿ ಆಲ್ರೆಡಿ, ಒಂದು ಸಾರಿ ಹಾಕ್ಕೊಂಡೈತಿ. ಅವು ಹೋಗಿದ್ಮೇಲೆ ಇದನ್ನ ಹೋಗಿ ಅವು ಒಣಗಿಂದ. ಓಕೆ, ಎಲ್ಲ ಮಡಿಚಿಡು, ಸ್ವಚ್ಛ ಇಡು ಮನೆ. ನೀ ಹೇಳತ್ತೀನಿ ನೋಡಿ, ಇವತ್ತು ಸಂಡೇ ಐತಿ.
ಈಗ ಏನ್ ಮಾಡತ್ತೀನಿ ನಾ?
ಏ ಮಾಡಿ ಮಾಡಿ ಎಲ್ಲ ಸ್ವಚ್ಛ ಇಡು, ಒಟ್ಟು ಹೊಲಸು ಮಾಡಬೇಡ. ಎಲ್ಲ ಮ್ಯಾಗಿನೆಲ್ಲ ನೋಡ. ನಾಳೆ ಶ್ರಾವಣ ಸ್ಟಾರ್ಟ್ ಆಗ್ತೈತೆ ಸೋಮವಾರ ದಿನ.
ಈಗೆಲ್ಲ ಹೆಲ್ಪ್ ಮಾಡಿ ನೀನು ನಂಗೆ.
ನಾವು ಹೆಲ್ಪ್ ಗಿಲ್ಪ್ ನೋ ನೋ ನೋ, ನಮಗೇನು ಎಲ್ಲ ಹೆಣ್ಮಕ್ಳ ಕೆಲಸ ನಮ್ಗೆ ಹೇಳ್ಬೇಡ. ನಾವು ಗಂಡು ಮಕ್ಳ ಕೆಲಸ ಅಷ್ಟೇ ಮಾಡೋರು. ಎಲ್ಲರೂ ಬಟ್ಟೆ ಮಡ್ಚಿಡು, ಬಾಂಡೆ ತಿಕ್ಕು, ಹಾಸಿಗೆ ಒಗಿ ಅಂದ್ರೆ ನಮ್ಗೆ ಆಗೋದಿಲ್ಲ. ಅದನ್ನೆಲ್ಲ ನೀವೇ ಮಾಡಬೇಕು. ನಮ್ದು ಏನು ಕೆಲಸ ಅಷ್ಟೇ ಮಾಡೋರು ನಾವು. ಏನು ಮಾಡ್ತೀವಿ, ಗಣಪತಿ ಹಬ್ಬದಾಗ ಸ್ವಚ್ಛ ಮಾಡೋದು, ಕ್ಲೀನ್ ಮಾಡೋದು, ಅಡುಗೆ ಮಾಡೋದು ಎಲ್ಲ ಹೆಣ್ಮಕ್ಳ ಕೆಲಸ. ತರೋದು, ಪೂಜೆ ಮಾಡೋದು ಅಷ್ಟೇ ನಮ್ಮ ಕೆಲಸ. ಓಕೆ, ಗಣಪತಿ ಆಗಲಿ ಯಾವುದೇ ಆಗಲಿ. ಓಕೆ, ಇವತ್ತು ನೋಡಿದ್ರಲ್ಲ ಮೇಡಮ್ ಅವ್ರದ್ದು ಫುಲ್ ಇವತ್ತು ಬ್ಯುಸಿ. ಡೈಲಿ ಕೆಲಸ ಇದ್ರೂ ಇವತ್ತೂ ಕೆಲಸ, ಮನೆ ಕೆಲಸ ನೋಡಿರಿ. ಎಲ್ಲ ಸಾಮಾನೆಲ್ಲ ಅರ್ವಿ ಗಿರ್ವಿ ಎಲ್ಲ ಮಡಚಿಡತ್ತಾಳೆ. ಒಳಗೆಲ್ಲ ಮನೆ ಎಷ್ಟು ಕ್ಲೀನ್ ಇಟ್ಟಾಳ ನೋಡಿ ಬರ್ತೀನಿ.
ಏ ಬಿಡ, ಹೇ ಬಿಡ, ಎಲ್ಲ ಕ್ಲೀನ್ ಎದಕ್ಕೆ ತೋರ್ಸತ್ತೀನಿ?
ಏನು ಬಿಡ, ನೀನು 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 ಬೈತಾರಂತೇಳಿ ನಾಟಕ ಎನ್ನಿಂದ ಬಿಡ್ತಾರೇನು?
ಅವ ಮತ್ತೆ ಬೈತಾರ ಮತ್ತೆ ಏನ್
ಮತ್ತು ಸ್ವಚ್ಛ ಇಡ್ಬೇಕು ಮನೆ. ಸ್ವಚ್ಛ ಇಟ್ರೆ ನಿಂಗೆ ಯಾರು ಬೈತಾರೆ?
ನೀನ್ ಬಡಿಸ್ಕೊತೀನಿ ನನ್ನ ಕಡೆಯಿಂದ.
ನೀ ಬಡಿಸ್ಕೊತಿ ಮೊದಲ. ಒಂದು ವಾರದ ಮೇಲೆ ಇವತ್ತು ಮಳೆ, ಒಂದು ವಾರ ಒಟ್ಟು ಮಳೆ ಇರಲಿಲ್ಲ, ಬಿಸಿಲಿತ್ತ. ಇವತ್ತು ಜಿಟಿ ಜಿಟಿ ಮಳೆ ಬರತೈತಿ. 1 ಮಿನಿಟ ನಾನು ಸ್ವಲ್ಪ ರೆಡಿ ಆಕ್ಕೇನಿ. ಸ್ವಲ್ಪ ಏನಾರ ಹಚ್ಕೋತೀನಿ ತಡ್ರಿ, ಹೆಂಗೆ ಕಾಣಿಸ್ತೀನಿ ನೋಡ್ತೀನಿ ನಾನು. ಏನೋ ಅದಾವು ಓಕೆನಾ?
ಮತ್ತೇನು ರೀ ಸಮಾಚಾರ? ಎಲ್ಲರೂ ಹೆಂಗದಿರಿ? ಜಾಸ್ತಿ ವಿಡಿಯೋಗಳು ಯಾಕೆ ನೋಡಲಾಗಿರಿ? ಯಾಕೋ ಭಾಳ ಬೇಜಾರು ಅನಿಸ್ತೈತಿ ವಿಡಿಯೋ ಮಾಡೋಕೆ. ಕಷ್ಟಪಟ್ಟು ಟೈಮ್ ವೇಸ್ಟ್ ಮಾಡಿ ಟೈಮ್ ಕೊಟ್ಟು ವಿಡಿಯೋ ಮಾಡಿರ್ತೀವಿ. ದಯವಿಟ್ಟು ಟೈಮ್ ಕೊಟ್ಟು ಒಂದು 5 ನಿಮಿಷ ವಿಡಿಯೋ ನೋಡಿರಿ, ಒಂದು ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ದಯವಿಟ್ಟು ಕಷ್ಟಪಟ್ಟು ವಿಡಿಯೋ ಹಾಕ್ತೀವಿ, ವಿಡಿಯೋ ನೋಡಿರಿ. ಆಲ್ಮೋಸ್ಟ್ ಮೊದಲ ವಾರಕ್ಕೊಂದು ವಿಡಿಯೋ ಮಾಡ್ತಿದ್ದೆವು, ಅವಾಗಂತೂ ಅವಾಗ ವ್ಯೂಸ್ ಜಾಸ್ತಿ ಬರ್ತಿದ್ವು ಅನ್ಸುತ್ತೆ. ಈಗ ಡೈಲಿ ವಿಡಿಯೋ ಮಾಡಾಕತ್ತೇನೆ, 10, 12, 13, 15 ಇಷ್ಟೇ ಬರಾಕತ್ತಾವ ವ್ಯೂಸ್. ಯಾಕೋ ಏನೋ ಪ್ರಾಬ್ಲಮ್ ಗೊತ್ತಿಲ್ಲ. ಇದನ್ನು ತಂದಾಗಿಂದ ಯೂಸೇ ಮಾಡಿಲ್ಲ. ಹೆಂಗೈತೆ ಹಂಗೈತಿ. ಇವತ್ತು ಲೈವ್ ಆಗಿ ಯೂಸ್ ಮಾಡೋಣ ಬರ್ರಿ.
ಏನ್ ಅದು?
ಏನು ಕೊಬ್ಬರಿ ಎಣ್ಣೆದು ಏನೂ ಹಚ್ಚಿಲ್ಲ, ಡೈರೆಕ್ಟ್ ಇದನ್ನ ಹಚ್ತೀನಿ. ಪೌಡ್ರ್ ಗಿೌಡ್ರ್ ಹಚ್ತಾರೆ, ಅದು ಯಾವುದೋ ಪೌಡ್ರ್ ಬಂದೈತಿ, ಹಿಂಗೆ ಹಾಕೊಂಡ್ರೆ ಹಿಂಗೆ ನಿಂತು ಬಿಡ್ತಾವೆ ಕೂದಲ. ನಮ್ಮಂಥವ್ರಿಗೆಲ್ಲ ಸೆಟ್ ಆಗಲ್ಲ ಈ ಕಟ್ಟಿಂಗ್, ನಂಗೆ ಇಷ್ಟನೇ ಆಗೋದಿಲ್ಲ. ಎಲ್ಲ ಈಕಿನ ಸಲ ನಾವು ಮೊದಲೆಲ್ಲ ನಂಗೆ ಮಾಡಿಸ್ತಾನೇ ಇರಲಿಲ್ಲ ನೋಡಿರಿ. ಹಿಂದೆ ಇಲ್ಲ ಈ ಥರ ಎಲ್ಲ ಮಾಡ್ಸಂಗೇ ಇಲ್ಲ, ನಂಗೆ ಅಸಹ್ಯ ಕಾಣಿಸ್ತೈತೆ ಅಂತೇಳಿ. ನಾ ಹೆಂಗೆ ಮಾಡಿಸಿದ್ರು ಹಿಂದೆ ಕೂದಲ ಬಿಟ್ಟು ಇಲ್ಲಿ ಸೈಡ್ ಅಷ್ಟೇ, ಇಲ್ಲಿ ಸೈಡ್ ಅಷ್ಟೇ ಕಟಿಂಗ್ ಮಾಡಿಸ್ತಿದ್ದೆ. ಈಗ ಮುಂದೆ ಬಿಡ್ತೇನೆ, ಮತ್ತು ಆಮೇಲೆ ಹಿಂದೆ ಬಿಡ್ತೇನೆ. ಮತ್ತು ದಾಡಿ ಎಲ್ಲ ಕ್ಲೀನ್, ಏನೂ ಇಡ್ತಿದ್ದಿಲ್ಲ. ಈಕಿನ ಮಾತು ಕೇಳಿ ಮಾಡಿಸ್ಕೊಂಡು ನಮಗೆ ಇಷ್ಟನೇ ಆಗೋದಿಲ್ಲ. ನಾವು ಸಿಟಿ ಬಾಯ್ಸ್ ಅಲ್ಲ, ಹಳ್ಳಿ ಬಾಯ್ಸ್. ಇವೇನು ಎಷ್ಟು ಹಚ್ಕೊಂಡ್ರು ಏನೂ ಸುದ್ದ ಆಗೋಲ್ಲ ಕೂದಲ. ಏನು ಮಾಡ್ಬೇಕು ಇದಕ್ಕೆ? ರೊಕ್ಕ ಬಂದು 25,000. ಕಡ್ಡಿ ಆತಪ್ಪ ಇದು, ಕಡ್ಡಿ. ನೋ ಯೂಸ್, ತಗೊಂಡು ಯೂಸ್ ಆಗಲಿಲ್ಲಪ್ಪ ಇದು. ಏನೋ ಭಾರಿ ಯೂಸ್ ಆಕೈತಿ, ಹಿಂಗೆ ನಿಂದಿರ್ತಾವ ಕೂದಲ ಅಂದ್ರಲ್ಲ ತಗೋ ಅಂತೇಳಿ ಅಡ್ವರ್ಟೈಸ್ನಾಗ ನೋಡಿ ಏನೋ ತೊಗೊಳಕ್ಕೆ ಹೋಗ್ಬಾರ್ದು ಏನು ನಾವು. ಛೇ, ಕತ್ತಿಗತೆ ಕಾಣತ್ತೇನೆ ನಾನು. ಅವ್ರಿಗೆ ಒಂದ್ಸರಿ ಹಿಂಗೆ ಮಾಡ್ಕೊಂಡು ನೋಡಿ ಹಿಂಗೆ ನಿಂತು ಬಿಡ್ತಾವೆ. ನನ್ನ ಯಾಕೆ ನಿಂದ್ರಲ್ಲ? ಹೋಗಿ ಗೂಗ್ಲಿ ಗೂಗ್ಲಿ ಕೂದಲ ಮಾಡ್ಕೋತೀನಿ. ರೋಬೋಟ್ ಆದ್ನಪ್ಪ ನಾ. ಛೇ, ನಮ್ಮ ಕೂದ್ಲಕ್ಕೆ ಹನಿಗೆ ಹಚ್ಚಿದಾಗ ಬರೋಬ್ಬರಿ ಆಗೋದು. ಈಕೆ ನೋಡು, ಅಲ್ಲಿ ಇಟ್ಕೊಂಡು ಹಂಗೆ ಇಟ್ಟಾಳ ಕೂದಲ. ಏನು ಇಕ್ಕೊಂಡ್ರು ಬರೋಬ್ಬರಿ ಇಲ್ಲಪ್ಪ. ಇದು ಕೂದಲ ಭಾಳ ಉದ್ದ ಅದ್ನೇನು. ನಾಳೆಯಿಂದ ಶ್ರಾವಣ ಬೇರೆ ಸ್ಟಾರ್ಟ್, ಒಂದು ತಿಂಗಳು ಕಟಿಂಗ್ ಮಾಡ್ಸಂಗಿಲ್ಲ. ನಾವೆಲ್ಲಿ ಒಂದು ತಿಂಗ್ಳದಿಗೆ ಮಾಡಿಸ್ತೀವಿ ಬಿಡು, 2-3 ತಿಂಗಳು ಹೋಗ್ತೈತೆ ನಮ್ಗೆ ಕಟಿಂಗ್. ಎಲ್ಲರೂ ಬೈಬೇಕು ನಮಗೆ, ಒಂದೇ ದಿನ ನಾವು ಕೂದಲ ಬಂದಾವ ಅಂತೇಳಿ ಕಟಿಂಗ್ ಮಾಡ್ಸಂಗಿಲ್ಲ. ಎಲ್ಲರೂ ಬೈಬೇಕು, ಮನೆಯವರು ಹೊರಗಿನವರು. ಆವಾಗ ಕಟಿಂಗ್ ಮಾಡಿಸ್ತೀವಿ ನಾವು. ನೋಡಿರಿ ಹೆಂಗೆ ಬೇಕಂಗೆ ಕುಂದಿರ್ತಾವ ಅಂತ ಹೇಳಿದ್ರು ಹೆಂಗೂ ಕುಂದ್ರವಲ್ಲು. ನಾವು 300 ರೂಪಾಯಿ ಕೊಟ್ಟು ನೋ ಯೂಸ್, ಉಪಯೋಗ ಆಗಲಿಲ್ಲಪ್ಪ. ಅಡ್ವರ್ಟೈಸ್ ನೋಡಿ ಏನೂ ತೊಗೊಳಕ್ಕೆ ಹೋಗ್ಬಾರ್ದು. ಕತ್ತಿಗತೆ ಕಾಣತ್ತೀನಿ. ಆದರೂ ಕುಂದಿರ್ತಾವ ಬಿಡಿ. ಮಸ್ತ್ ಆತ್ ಬಿಡಿ. ಓಕೆ. ಸಲೀಂ ಅನಾರ್ಕಿಲಿ, ಸಲೀಂ ಅನಾರ್ಕಿಲಿ ಆಗೀನಿ. ಮಸ್ತ್ ಕಾಣತ್ತೀನಿಲ್ಲ, ಅದಕ್ಕೆ ಪೌಡರ್ ಹಚ್ಕೊಳ್ಳೋಣ. ಟೆಂಟೆಡೆ ಟಿಡಿಡಿಡಿಂಗ್. ಹಾಂ, ಈಗ ಸ್ಮಾರ್ಟ್ ಬಾಯ್ ಅದ ನಮ್ಮ ಕಟಿಂಗ್ ಹೆಂಗಾರ ಇರಲಿ, ಸಿಟಿಯರೇ ಇರಲಿ ಹಳ್ಳಿಯರೇ ಇರಲಿ, ಮ್ಯಾಲೆ ವಿಭೂತಿ ಬೇಕಾ. ಜಳಕ ಮಾಡಿದ ನಮ್ಗೆ ವಿಭೂತಿ ಹಚ್ಕೊಂಡ್ರೆ ಸಮಾಧಾನ ಆಗೋದು. ಓಕೆ, ಫೈನಲಿ ರೆಡಿ ಅದೇವು ನೋಡಿ ನಾವು. ಹೆಂಗೆ ಕಾಣತ್ತೀನಿ ನೋಡ್ರಿ. ಮೊದಲಿನ ಕಟಿಂಗು ಈಗಿನ ಕಟಿಂಗು ಏನು ವ್ಯತ್ಯಾಸ ಐತಿ. ಮೊದಲಿನ ಕಟಿಂಗಲ್ಲಿ ಮೊದಲಿನ ಕೂದಲ ಒಳ್ಳೆ ಹುಚ್ಚರಂಗೆ ಕಾಣತ್ತಿದ್ದೆ ಅನ್ಸತ್ತೆ ನನಗೆ ಅಸಹ್ಯ ಆಗ್ತೈತೆ. ಎಲ್ಲರೂ ಬೈದು ಬೈದು ಬೈಸ್ಕೊಂಡು ಬೈಸ್ಕೊಂಡು ಸಾಕಾಗಿ last cutting finally successful. Okay, ಇವತ್ತಿನ ಡೈಲಿ ರೂಟೀನ್ ಏನಿಲ್ಲ. ಆಕಿದಂತೂ ಊಟ ಆಗೈತೆ, ಕೆಲಸ ಮಾಡತ್ತಾಳ. ನಾವು ಏನಾರು ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳೋಣ, ಏನಾದ್ರು ಸ್ವಲ್ಪ ಹೊಟ್ಟೆಗೆ ಹಾಕೊಳ್ಳೋನು. ಏನು ಹಾಕೊಳ್ಳೋನು ಅಂದ್ರೆ ನಮ್ಗೆ ಊಟ ಮಾಡೋಕೆ ಇಂಟ್ರೆಸ್ಟ್ ಇಲ್ಲ ರೀ ಇವತ್ತು. ಇವತ್ತು ಏನದಾವು ಏನಿಲ್ಲ ಎಲ್ಲ ಖಾಲಿ ಮಾಡೋಣ ಇವತ್ತು ಮನ್ಯಾಗ. ಹಿಂಗೆಲ್ಲ ಹಂಗೆ ಬಿದ್ದಾವು. ಇಲ್ಲೇನದಾವು ಬಾಳೆಕಾಯಿ, ಏಲಕ್ಕಿ ಬಾಳೆಹಣ್ಣು, ಆಮೇಲೆ ಇವು ಏನಿದು ತರ್ಬೂಜ್. ಅಯ್ಯಪ್ಪ ವಜ್ಜಾತ್. ಇವತ್ತು ಈ ಟರ್ಬೂಜ ತಿನ್ನೋನು, ಟರ್ಬೂಜ ತಿನ್ನೋನು. ಟರ್ಬೂಜ ತಿನ್ನೋಕಿನ್ನ ಮುಂಚೆ ಇಲ್ಲಿ ಏನೇನೈತಿ, ನಿನ್ನೆ ರಾತ್ರಿ ಮಾಡಿದ ಚಿಕನ್, ಆಮೇಲೆ ಇಲ್ಲಿ ಏನೋ ವಡೆ ಅಂತೀವಿ, ವಡೆ ವಡೆ ಭಾರಿ ಟೇಸ್ಟ್ ಇರ್ತಾವೆ ರೂಪಾಯಿ ಇವು. ನಾವು ತಪಾಟಿ ಅಂತೀವಲ್ಲ ಹಂಗೆ ಎಣ್ಣೆಯಾಗ ಕರಿತಾರವು. ಇದು ಏನು ಬಟಾಟಿ ಪಲ್ಯ. ನೆಕ್ಸ್ಟ್ ರೈಸ್ ಐತಿ ಕೆಳಗೆ, ಇದನ್ನು ಊಟ ಮಾಡೋಣ ಈಗ. ಏ ಬೀಳಬೇಡ ಸುಮ್ಮನೆ ಊಟ ಮಾಡಿ. ಆಮೇಲೆ ನನ್ನ ಮನೆ ಭಾಳ ಗಲೀಜಾಗೈತಿ, ಮನೆ ಏನು ತೋರ್ಸೋದು ಬೇಡ. ಆಕಿ ಇನ್ನೂ ಮಾಡತ್ತಾಳೆ, ಇನ್ನು ಯಾವಾಗ ಮಾಡ್ತಾಳೆ ಮಾಡಲಿ. ಯಾಕಂದ್ರೆ ಸಂಡೇ ಐತಿ ಇವತ್ತು, ಒಂದಿನಾರ ಅವ್ರಿಗೆ ಆಕಿಗೆ ಫ್ರೀ ಕೊಡೋಣ. ಡೈಲಿ ಕೆಲ್ಸಕ್ಕೆ ಹೋಗ್ತಾಳೆ, ಏನು ಮನೆ ಹಿಂಗಿಟ್ರೆ ಕ್ಲೀನ್ ಮಾಡೋಕೆ ಬರೋದಿಲ್ಲ ಹಂಗೆ ಹಿಂಗೆ ಅಂತೇಳಿ ಭಯಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ವಾರಗಟ್ಟಲೆ ದುಡಿತೀವಿ ನಾವು, ವಾರಗಟ್ಟಲೆ ದುಡಿತೀವಿ. ಸಂಡೇಗೆ ಒಂದಿನಾರ ಫ್ರೀ ಇರಲಿ, ಸ್ವಲ್ಪ ಮಾಡ್ತೀವಿ, ಹಾಗೇನಿಲ್ಲ. ಸ್ವಲ್ಪ ಹೆಚ್ಚು ಕಡಿಮೆ ಟೈಮಿಂಗ್ ಬೈತಿರ್ತಾರೆ ಎಲ್ಲರೂ, ಏನು ಇಟ್ಕೊಂಡು ಮನೆ ಮನ್ಯಾಗ ನೋಡಲ್ಲಿ ಬಂಡೆ ಹಂಗೆ ಬಿದ್ದಾವೆ, ಅರ್ಬಿ ಹಂಗೆ ಬಿದ್ದಾವೆ, ಎಲ್ಲ ಹಂಗೆ ಹಾಸಿಗೆ ಹಂಗೆ ಬಿದ್ದಾವೆ ಅಂತೆಲ್ಲ ಬೈತಿರ್ತಾರೆ.
ನೀನ ಮತ್ತೆ ಅಂತ.
ನಾವು ಬೈಯಂಗಿಲ್ಲ, ಯಾಕಂದ್ರೆ ನೋಡಿರಿ ಅವ್ರಿಗೂ ಒಂದು ಮನಸ್ಸಿರ್ತೈತಿ. ಅವ್ರ ಬಗ್ಗೆ ಅವ್ರ ಮನಸ್ಸನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಪಾಪ ಹೈರಾಣಾಗಿರ್ತಾರೆ, ವಾರ ಪೂರ್ತಿ ದುಡಿದು, ಅದಕ್ಕೆ ಸ್ವಲ್ಪ ಲೇಟಾಗಿ ಮಾಡ್ತಾರೆ. ಆದರೂ ಬೈಬೇಕು, ಏಯ್ ಬೇಡ ಬೇಡ ಎಲ್ಲ ಮಡಿಚಿಡ, ಇಲ್ಲಾಂದ್ರೆ ಬಡಿಸ್ಕೋತೀನಿ ನೋಡು ಅಂತ ಬೈಬೇಕು. ಇಲ್ಲಾಂದ್ರೆ ಮತ್ತೆ ಭಾಳ ತಲೆ ಮ್ಯಾಗ ಕುಂದಿರ್ಸ್ಕೊಂಡ್ರೆ ಸೋಂಬೇರಿ ಆಕಾರ ಅವ್ರು. ಓಕೆ, ಮಾಡಲಿ, ಯಾವಾಗಾರ ಮಾಡಲಿ, ಟೈಮ್ ಭಾಳ ಆಗೈತಿ. ಆದರೂ ಆಕಿಗೆ ಏನೂ ಅನ್ನಂಗಿಲ್ಲ, ಈಗಲೇ ಮಾಡ್ಬೇಕಂತ ಏನೂ ಹೇಳಂಗಿಲ್ಲ. ಇಲ್ಲೆಲ್ಲ ರೀಲ್ಸ್ ಗೀಲ್ಸ್ ಮಾಡಿ ಕಿಶನ್ ಹೆಂಗೆ ಇಟ್ಟಾಳೆ ಇವೆಲ್ಲ ತೆಗಿಯಂಗಿಲ್ಲ ಬಿಡಂಗಿಲ್ಲ. ಛೇ, ನಾವು ಯಾರಿಗೂ ಭಯಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಅದನ್ನ ಎಳ್ಸಕ್ಕೆ ಹೋಗಿ ಕೈ ಸಿಕ್ಕೋತು. ಓಕೆ, ಎಲ್ಲರ ಥರ ಬೈಬಾರ್ದು, ಅಂಡರ್ಸ್ಟ್ಯಾಂಡಿಂಗಾಗಿ ಹೋಗ್ಬೇಕು ಇಬ್ಬರು. ನಾವು ಒಂದು ಹೆಚ್ಚು ಕಡಿಮೆ ಮಾಡೋದ್ರಾಗ ಹೆಚ್ಚು ಕಡಿಮೆ ಆಗ್ಬೋದು, ಅವ್ರು ಏನಾರ ಮಾಡೋದ್ರಾಗೂ ಹೆಚ್ಚು ಕಡಿಮೆ ಆಗ್ಬೋದು. ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರಿಪ್ಪ. ಜೀವನ ಅಂದ್ರೆ ಏನು, ನಾವು ಇವತ್ತಿದ್ದು ನಾಳೆ ಹೋಗೋದು. ಏನು ನಾವು ಎಷ್ಟು ಮಾಡಿ ಎಷ್ಟು ಸಾಧಿಸಿ ನಾವೇನು ಒಂದು 10 ವರ್ಷ ಬದುಕೋರು, 10 ವರ್ಷ ಅಲ್ಲ, 10,000 ವರ್ಷ ಬದುಕೋರೇನಿಲ್ಲ ನಾವು. ಅದಕ್ಕೆ ಇದ್ದಾಗ ಆರಾಮ್ ಮಸ್ತ್ ಎಂಜಾಯ್ಮೆಂಟ್ ಮಾಡೋದು. ಅದಕ್ಕೆ ಸ್ವಲ್ಪ ಹೈರಾಣು ಮನುಷ್ಯ, ಬೇಸರ ಎಲ್ಲ ಇರ್ತೈತಿ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದ್ರಿಪ್ಪ. ಏನು ಮಾಡೋದು.
ಸ್ವಲ್ಪ ಮಾಡ್ತಾರೆ, ಸ್ವಲ್ಪ ಸಮಾಧಾನ ಇರಬೇಕಷ್ಟೇ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಅವ್ರಿಗೂ ಮಾಡಬೇಕು, ಮನೆ ಸ್ವಚ್ಛ ಇಡಬೇಕು ಅನ್ನೋದು ಅವ್ರಿಗೂ ಮನಸ್ಸಿನಾಗ ಇರ್ತೈತಿ. ಖರೆ ಬೇಸರ ಅನ್ನೋದೊಂದು ದೇವ್ರು ಕೊಟ್ಬಿಟ್ಟಾನಲ್ರಿ. ಮನುಷ್ಯ ಅಂದಮೇಲೆ ಒಂದು ಏನೋ ಒಂದು ಮಷಿನ್ಗನ ಬೇಸರಾಗಿ ಬಂದು ಬೀಳ್ತೈತಂತ. ಇನ್ನು ಮನುಷ್ಯ ಇದು 100 ವರ್ಷ ಬದುಕೋ ಮನುಷ್ಯ ಇದು. 100 ವರ್ಷ ಬದುಕಂಗಿಲ್ಲ, ಅದು 100 ವರ್ಷ ಆಯಸ್ಸಿರೋ ಮನುಷ್ಯ ಇದು. 1000 ವರ್ಷ ಆಯಸ್ಸಿರೋ ಇಂಜಿನ್ ಮಷಿನ್ಗೆ ಬ್ಯಾನಿ ಬರ್ತೈತಂತ, ಮನುಷ್ಯರಿಗೆ ಬರಂಗಿಲ್ಲ ಅದೇ ಬರ್ತಾವೆ. ಅದಕ್ಕೆ ಯಾವುದೇ ರೀತಿ ಏನು ಟೆನ್ಷನ್ ಮಾಡ್ಕೋಬೇಡ್ರಿ, ಟೈಮ್ ತೊಗೊಂಡು ಆರಾಮ್ ಸರಿ ಮಾಡಿರಿ. Okay, no tension. ನಮ್ಮ ಬಾಸ್ ಅವರು ಹೇಳಿದ್ದಾರೆ, ಅವ್ರ ಫೋಟೋ ನೋಡೋಣ ನೆನಪಾತು, be happy no BP, only ಬಿಂದಾಸ್ ಆಗಿರ್ಬೇಕು. ಜೀವನದಾಗ ಏನೈತ್ರೀಪ, ತಿನ್ನೋದು ಉಣ್ಣೋದು ಎಂಜಾಯ್ಮೆಂಟ್ ಮಾಡೋದು ಹೋಗ್ಬಿಡೋದು. ಹೊಳ್ಳಿ ಬರಂಗಿಲ್ಲ ನಾವು, ಹೊಳ್ಳಿ ಬರ್ತೀವೋ ಬಿಡ್ತೀವೋ ನಮ್ಗೆ ಗೊತ್ತಿಲ್ಲ. ಜೀವ ಎರಡಿಲ್ಲ, ಜೀವನನೂ ಎರಡಿಲ್ಲ, ಒಂದೈತಿ. ಇದ್ದಾಗ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗಿಬಿಡುದ್ರಿಪ್ಪ. ಏನು ನಾವುನ ಎಲ್ಲರೂ ನಂದು ಮನೆ, ನನ್ನ ಮಕ್ಕಳು, ನನ್ನ ಹೆಂಡ್ರು, ನಂದು ಏನು ಏನ ನನ್ನ ಆಸ್ತಿ, ನನ್ನ ಹೊಲ, ನನ್ನ ಮನೆ.
ಹಾಕೋತೀಯ? ಹ್ಞೂ, ಹಾಕೋತಿಲ್ಲ. ಅದನ್ನ ಕೊಡು, ಹಾಕೊಂಡು ಹಾಡು ಕೇಳ್ಕೊಂಡು ಕೆಲಸ ಮಾಡ್ತೀನಿ.
ನೋ ವೇ, ನೀವು ಹೇಳೋ ಅವಶ್ಯಕತೆ ಇಲ್ಲ.
ಹ್ಞೂ, ಹಿಂಗೆ ಹಾಕೊಂಡು ಕೆಲಸ,
ನಿಂಗೆ ಇಟ್ಟೊತ್ತನ ಹೇಳಿದ್ಗಳನ್ನೇ ನಿಂಗೇನು ಮ್ಯಾಗ ಕೊಂಬ್ ಬಂದು ಏನು?
ಹಿಂಗೆ ಹಾಕೊಂಡು ಕೆಲಸ ಮಾಡ್ತೀನಿ.
You know ಹಾಡು ಕೇಳಿಂಗ ಆ್ಯಂಡ್ ಕೆಲಸ ಮಾಡಿಂಗ.
I want to call, please go.
ಅಲ್ಲೆಲ್ಲರೂ ನೋಡತ್ತಾರ. ನೀವು ಹಾಡ ಕೇಳ್ಕೊತ ಕೇಳ್ಕೊತ ಮಾಡೋದಿಲ್ಲ, ಸುಮ್ಮ ಮಾಡ್ಬೇಕು ಕೆಲಸ. ಇಲ್ಲ, ನಿಮ್ಗೆ ಪೇಮೆಂಟ್ ಕರೆಕ್ಟಾಗಿ ಬೇಕಂದ್ರೆ ಕೆಲಸ ಕರೆಕ್ಟಾಗಿ ಮಾಡಿರಿ, ಇಲ್ಲಾಂದ್ರೆ ಎದಕ್ಕೆ ಬರ್ತೀರಿ ನೀವು ಕೆಲ್ಸಕ್ಕೆ? ಮಂಗ್ಯಾನಂಗೆ ಹೆಂಗೆ ಕಾಣತ್ತಾವ, ಹುಚ್ಚರಂಗೆ ಮಾಡಬಾರ್ದು. ಬೈತಾರ ನೋಡು, ಬೈತಾರ ನೋಡ.
ಕೊಡು ಅದನ್ನ, ಕೊಡು.
ಈಗಿದನ್ನ ಎಲ್ಲಿ ಸಿಗಿಸ್ಕೊತಾಳನ ತೋ.
ಹೆಂಗೆ ಚಾಲೂ ಮಾಡ್ತಿದ್ಲಿ? ಹಿಂಗೆ ಎತ್ತಬೇಕು.
ಚಾಲು ಮಾಡ್ದಾಗ ಗೊತ್ತಿಲ್ಲ. ಈಗ ನಾನು ಸಾಂಗ್ ಹಚ್ಚಬೇಡ ಅಂತೇಳೀನಿ, ಯಾಕೆ ಇಟ್ಟೊತ್ತರ ಮೊಬೈಲ್ದಾಗ ಹಾಡು ಹಚ್ಕೊ ಕೆಲಸ ಮಾಡತ್ತೇಳು. ಸಾಂಗ್ ಹಚ್ಚಬೇಡ, ಕಾಪಿರೈಟ್ ಬರ್ತೈತೆ ನಾನು. ಈಗ ಅದನ್ನು ಹಾಕ್ಕೊಂಡು ಹಾಡ ಕೇಳ್ಕೊತ ಕೆಲಸ ಮಾಡಕ್ಕೆ ಈಗ ಏನಾರ ಮಾಡ್ಕೋತ ಬಿಡತ್ತೆ, ನಮ್ಗೆ ಯಾಕೆ ಬೇಕು?
ಗರಂ.
ಏ ಮಾಡ್ಕೋ, ನಮ್ಗೆ ಹೊಟ್ಟೆ ಹಸ್ತದ, ನಾವು ಊಟ ಮಾಡೋಣ. ಏನೇನದ ಊಟ? ಇದು ಬಾಳೆಹಣ್ಣು, ಇದನ್ನು ಆಮೇಲೆ ತಿನ್ನೋನು. ಈಗ ಸದ್ಯಕ್ಕೆ ನಮ್ಮ ಇವರು ನಮ್ಮ ಓನರ್ ಆಂಟಿಯವರು ಇದು ಕೊಟ್ಟಾರ, ಏನೇನು ವಡೆ, ಆಮೇಲೆ ಆಲೂಗೆಡ್ಡೆ ಬಜ್ಜಿ, ಶೇಂಗಾ ಚಟ್ನಿ. ಟೇಸ್ಟ್ ನೋಡೋಣ ಬರ್ರಿ. ಟೇಸ್ಟನ್ನು ನೋಡೋಕೆ ಏನೈತಿ, ಒಂದು ನಿನ್ನೆ ತಿಂದು ನೋಡಿನ, ನಿನ್ನೇನು ಕೊಟ್ಟಿದ್ರು, ಇವತ್ತು ಕೊಟ್ಟಾರ. ಮಸ್ತ್ ಟೇಸ್ಟ್ ಇರ್ತಾವೆ.
ಓಕೆ, ಟೇಸ್ಟ್ ಐತಿ. ನಾನು ಊಟ ಮಾಡ್ತೀನಿ ಈಗ ಟಿವಿ ನೋಡ್ಕೊತ. ನಮ್ಗೆ ಟಿವಿಯಾರ ಮೊಬೈಲಾರ ನೋಡ್ಕೊತ ಊಟ ಮಾಡಲಿಲ್ಲ ಅಂದ್ರೆ ಹೊಟ್ಟೆಗೆ ಇಳೋದಿಲ್ಲ ಅದನ್ನು. ಅದಕ್ಕಾಗಿ ಈ ವಿಡಿಯೋನ ಆಫ್ ಮಾಡೋಣ. ಮತ್ತು ಓನರ್ ಆಂಟಿ ಅವರು, ನಮ್ಮ ಮನೆಯ ಓನರ್ ಆಂಟಿ ಅವ್ರ ಮೇಲೆ ಇದಾರೆ, ಭಾಳ ಭಾರಿ ಒಳ್ಳೆಯವರು. ಮತ್ತು ಒಂದೇ ಮನೆಯವ್ರ ಥರ ಮಾತಾಡ್ಕೊತ ಬರ್ರಿ ಹೋಗ್ರಿ ಕುಂದ್ರಿ ನಿಂದ್ರಿ, ಏನೇ ಅಡುಗೆ ಮಾಡಿದರು ಮುಂಜಾನೆ ನಾಷ್ಟ, ರಾತ್ರಿ ಚಪಾತಿ ರೊಟ್ಟಿ ಏನು ಮಾಡಿದರು ಪಲ್ಯ ಸಾಂಬಾರು ಏನೂ ಬಿಟ್ಟು ತಿನ್ನಂಗಿಲ್ಲ. ಅವ್ರು ನಮಗೆ ಕೊಡ್ತಾರೆ, ನಾವು ಅವ್ರಿಗೆ ಕೊಡ್ತೀವಿ. ಕೊಟ್ಟು ಆರಾಮ್ಸೇರಿ.
ಆಗುವಟ್ಟು.
ಓನರ್ ಚಲೋ ಅದಾರ, ಅದೆಲ್ಲ ಮನ್ಯಾನವ್ರ ಥರ ಅದಾರ.
ಹಾಂ, ತಗೋ.
ಮತ್ತು ಇದೇ ರೀತಿ ಇರಲಿ ಮುಂದೂ ಅಂತ ಹೇಳ್ತೀನಿ.
ಆಗುವತ್ತು.
ಒಂದು ಕನೆಕ್ಟ್ ಮಾಡೋಕೆ ಬರುವತ್ತು ಅದಕ್ಕೆ ಈಕಿಗೆ ಬಂದು ಕಿಸಿಂದ ನನ್ನ ತಲೆ ತಿಂತಾಳೆ. ಈಗ ಈಗ ವಿಡಿಯೋ ತಡಿ, ವ್ಲಾಗ್ ಎಂಡ್ ಮಾಡ್ತೀನಿ.
ಇದು ಆಗವತ್ತು ಮಾಡಿ.
ಏನು ಹೇಳತ್ತೀನಿ ನಾ? ವ್ಲಾಗ್ ಎಂಡ್ ಮಾಡ್ತೀನಿ, ಬಾಯ್ ಮಾಡು. ಏನಾರ ಮಾತಾಡಕ್ಕೆ ಹೇಳ್ರಿ, ಏನೂ ಮಾತಾಡಲ್ಲ ಹೇಳ, ಲೈವ್ ಒಳಗೆ ಬರಲ್ಲ, ವೀಡಿಯೋದಾಗ ಬರಲ್ಲ ಹೇಳ, ಏನೂ ಮಾಡಲ್ಲ ಹೇಳ, ಭಾಳ ಓವರ್ ಮಾಡತ್ತಾಳ. ತನ್ನ ವಿಡಿಯೋ ಏನು ತನ್ನ ಚಾನಲ್ ಭಾರಿ ಓಡ್ಸೋರಂಗೆ ಅದ್ರಾಗ ಎರಡು ವಿಡಿಯೋ ಹಾಕಿಸಿನ್ ಭಾರಿ ಓಡ್ಸೋರಂಗೆ ಅದು ಅಲ್ಲೇ ಮಕ್ಕೊಂಡೈತೆ ಚಾನಲ್. ಅದಕ್ಕೆ ಎಬ್ಸೋರು ಯಾರು?
ನೀನೇ.
ಮತ್ತು ಇದಕ್ಕೆ ನಮ್ಮ ವಿಡಿಯೋ ನಮ್ಮ ಚಾನಲ್ದಾಗಾರ ಮಾಡ್ಲಾ, ಹಿಂಗ್ಯಾಕೆ ಮಾಡ್ತೀರಿ ನೀವು?
ಮಾಡೋದಿಲ್ಲ ಏನು?
ಏನು ಮಾಡತ್ತಿ?
ವಿಡಿಯೋ ಮಾಡಿ. ಹಾಯ್ ಹಲೋ
ಮಾತಾಡೋದಿಲ್ಲ ಬಿಡೋದಿಲ್ಲ, ಭಯತಾರ ಎಲ್ಲರೂ. ಕಪಲ್ಸ್ ಅಂತ ಹೆಸರಿಟ್ಟಿರಿ ನೀವು ಒಬ್ಬರೇ.
ಹಾಯ್ ಹಲೋ ನಮಸ್ತೆ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ ಅಂತ ಅಂದ್ಕೊಂಡಿವಿ. ಇವತ್ತಿನ ವ್ಲಾಗ್ ಏನೇನಾಗಿತ್ತು ಏನೇನಿಲ್ಲ ಎಲ್ಲ
ಹೊಕ್ಕ ನಾವು ಈಗ ಈಗ ಚಾಲೂ ಮಾಡಿದಾಳೆ, ಎಲ್ಲ ಹೇಳಿ ಮುಗಿಸಿ.
ನೋಡಿದ್ರಲ್ರಿ?
ಹ್ಞೂ, ನೋಡಿದ್ರಲ್ರಿ ಅವ್ರು ನೋಡಿದಾರೆ ಬಿಡಿ.
ನೋಡಿದ್ರಲ್ರಿ? ಈಗ ವ್ಲಾಗ್ ಎಂಡ್ ಮಾಡೋಣ ಸ್ವಲ್ಪ.
ಅಷ್ಟೇ ಆಕೆಗೆ ಹೇಳಕ್ಕೆ ಬರೋದು, ಮತ್ತೇನು ಬರಂಗಿಲ್ಲ.
ಚಾಲು ಮಾಡ್ಕೊಡಪ್ಪ ಇಲ್ಲ ಫಸ್ಟ್ ನಾ ಹೊಕ್ಕೀನಿ ಕೆಲಸ ಅದಾವ.
ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಇವತ್ತೊಂದು 2-3 ರೀಲ್ಸ್ನು ಮಾಡಬೇಕು, ಕೆಲಸ ಮುಗಿಸ್ಕೊಂಡು. ಹೊಟ್ಟೆ ಹಸ್ದದ ಆಕೆ ಅದನ್ನು ಚಾಲೂ ಮಾಡಿಕೊಡು ಅಂತ ತಲೆ ತಿನ್ನತ್ತಾಳ, ಅದನ್ನು ಚಾಲೂ ಮಾಡಿಕೊಡ್ಬೇಕು. ಓಕೆ, ವಿಡಿಯೋ ಇಲ್ಲ ಇಲ್ಲಿಗೆ ಎಂಡ್ ಮಾಡೋಣ. ಏನಿಲ್ಲ, ಕೆಲಸ ಡೈಲಿ ಕೆಲಸ ಅಂತೂ ಇದ್ದೇ ಇರ್ತಾವೆ, ಇದ್ರಾಗ ತೋರಿಸೋದಂತೂ ಏನಿಲ್ಲ. ಇವ ನಾಲ್ಕು ಮಾತು ಮಾತಾಡೋದ ಜನಗಳಿಗೆ ಇಷ್ಟ ಆಗ್ತಾವೆ, ಅವನ್ನ ನೋಡೋದು ಅವನ್ನ ಕೇಳೋದು. ಜಾಸ್ತಿ ಏನು ಮನ್ಯಾಗ ಏನು ಮಾಡ್ತೀವಿ ಏನಿಲ್ಲ, ಅದ ಊಟ ಮಾಡ್ತೀವಿ, ಕೆಲಸ ಮಾಡ್ತಾಳೆ ಆಕೆ, ಅದ ಬಾಂಡೆ ಅದೇ ಅರಿವಿ, ಇದನ್ನು ತೋರ್ಸೋದಿಲ್ಲ, ಮತ್ತೇನು ಮಾಡೋದು. ವ್ಲಾಗೆ ಒಂದು ಡೈಲಿದು ಒಂದು ಫುಲ್ ಡೇ ತೋರಿಸ್ಬೇಕಾದ್ರೆ 24 ತಾಸು ವಿಡಿಯೋ ಮಾಡಿದ್ರು ಸಾಲಂಗಿಲ್ಲ ಅದು.
ಓಕೆ, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ್ರಿ. ಅಲ್ಲಿವರೆಗೂ ಡೈಲಿ ವಿಡಿಯೋ ಬರಾಕತ್ತಾವು ಮತ್ತು ಹೇಳತ್ತೀನಿ, ಮತ್ತು ನಾ ಸಿಟ್ಟಿಗೇರಿ ಬಿಡ್ತೀನಿ ಎಲ್ಲರ ಮೇಲೂ. ದಯವಿಟ್ಟು ವಿಡಿಯೋ ನೋಡಿರಿ, ವಿಡಿಯೋ ನೋಡಿರಿ, ವಿಡಿಯೋ ನೋಡಿರಿ, ವಿಡಿಯೋ ನೋಡಿರಿ. ದಯವಿಟ್ಟು ವ್ಯೂಸ್ ಬರಲಾಗ್ಯಾವ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇಷ್ಟ ಆದ್ರೆ ಶೇರ್ ಮಾಡ್ಕೊರಿ. ಮತ್ತು ತಪ್ಪಿದ್ರೆ ಮತ್ತು ಕಮೆಂಟ್ ಮಾಡೋದು ಮಾತ್ರ ಒಟ್ಟ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಸ್ಕಿಪ್ ಮಾಡ್ದೆ ಫುಲ್ ವಿಡಿಯೋ ನೋಡಿರಿ ಅಂತ ಹೇಳ್ತೀನಿ. ಭಾರಿ ಇರ್ತಾವೆ. ಫಸ್ಟ್ ಸ್ಟಾರ್ಟಿಂಗ್ ಬರೀ welcome ಅಷ್ಟೇ ಇರ್ತೈತಿ, ಮಧ್ಯೆ ಮಧ್ಯೆ ಭಾರಿ ಭಾರಿ ನಾ ಕಾಮಿಡಿ ಗಿಮಿಡಿ ಫನ್ ಗಿನ್ ಅಂತ ಇಂಥವು ಊರು ಸುಡ್ಗಾಡು ಮಾತಾಡ್ತಿರ್ತೀನಿ. ಅಂಥವು ಕೇಳಿದ್ರೆ ಮಜಾ ಬರ್ತಿರ್ತಾವೆ, ಕೇಳಿರಿ ಅಂತ ಹೇಳ್ತೀನಿ. ಮತ್ತು ಇವು ಮೋಟಿವೇಶನ್ ವಿಡಿಯೋಗಳನ್ನು ಅಂತ ಮೋಟಿವೇಶನ್ ಮಾತುಗಳಂತೂ ಭಾರಿ ಭಾರಿ ಹೇಳ್ತಿರ್ತೀನಿ, ನೋಡ್ತಿರ್ರಿ, ನೋಡಿರಿ ಮತ್ತು ಕಮೆಂಟ್ ಮಾಡಿರಿ. ನಾ ಈ ವಿಡಿಯೋದು ಮತ್ತು ಬರೇ ಸ್ಟಾರ್ಟಿಂಗ್ ಅಷ್ಟೇ ನೋಡಿ ಸೂಪರ್ ಅಂತ ಕಮೆಂಟ್ ಮಾಡೋದು ದಯವಿಟ್ಟು ಮಾಡೋಕೆ ಹೋಗ್ಬೇಡ್ರಿ. ಸ್ಕಿಪ್ ಮಾಡ್ದೆ ಫುಲ್ ಎಂಡ್ವರೆಗೂ ನೋಡಿ ವಿಡಿಯೋನ ಲೈಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋ ಸಿಗೋಣ್ರಿ. ಅಲ್ಲಿವರೆಗೂ tata, bye bye, good night.